ಒಂದು ಸುಂದರವಾದ ಮಾವಿನ ತೋಟ. ಅಲ್ಲಿ ಈಗ ತಾನೇ ಹೂಗಳು ಚಿಗುರೊಡೆದು ನಗ್ತಾ ಇದ್ವು. ನೋಡಿದವ್ರ ಕಣ್ಣಿಗೆ ತೇರಿನ ಅಲಂಕಾರದಂತೆ ಕಾಣ್ತಾ ಇದ್ವು. ಅದರಲ್ಲೊಂದಷ್ಟು ಹೂಗಳು ಇಬ್ಬನಿಯ ಹನಿಗಳು ಬಿದ್ದು ಬಿದ್ದು ಒಂದಿನ ಮರದ ಮೇಲಿಂದ ನೆಲಕ್ಕುದುರಿದ್ವು. ಇನ್ನೊಂದಷ್ಟು ಹೂಗಳು ಮರದಲ್ಲಿ ಗಟ್ಟಿಯಾಗಿ ನಿಂತಿದ್ವು. ಮರದಲ್ಲಿ ಗಟ್ಟಿಯಾಗಿ ನಿಂತ ಹೂವು ನೆಲಕ್ಕುದುರಿದ ಹೂವನ್ನ ನೋಡಿ ಜೋರಾಗಿ ನಕ್ಕು ಗೇಲಿ ಮಾಡ್ತಿತ್ತು. ತನ್ನ ಸಾಧನೆಯ ಬಗ್ಗೆ ಕೊಚ್ಕೊಳ್ತಾ ಇತ್ತು. ಒಂದ್ ಹನಿ ಇಬ್ಬನಿ ತಡೆಯೋ ಶಕ್ತಿ ಇಲ್ಲ ನಿನಗೆ. ನಾನ್ ನೋಡು ಎಷ್ಟು ಇಬ್ಬನಿ ಬಿದ್ರೂ ಹೆದರ್ದೆ ಕುಗ್ಗದೆ ಮರದಲ್ಲೇ ಗಟ್ಟಿಯಾಗಿ ನಿಂತಿದ್ದೀನಿ. ನಾನು ನಾಳೆ ಕಾಯಾಗಿ ಜನರಿಗೆ ಹಸುವನ್ನ ನೀಗಿಸ್ತೀನಿ, ಇಲ್ಲ ಅಂದ್ರೆ ರುಚಿಯ ಹಣ್ಣಾಗಿ ಪಾಯಸ ಆಗಿ ಎಲ್ರಿಗೂ ಸಿಹಿ ಹಂಚ್ತೀನಿ. ನೀನ್ ನೋಡು, ಹುಟ್ಟಿದ್ದು ಪ್ರಯೋಜನ ಇಲ್ಲ, ಮಣ್ಣಲ್ಲಿ ಬಿದ್ದು ಒದ್ದಾಡ್ತಾ ಇದೀಯ ಅಂತ ಹೇಳಿ ಅಣಕಿಸ್ತಾ ಇತ್ತು. ನೆಲಕ್ಕುದುರಿದ ಹೂವು ಮರದ ಹೂವಿನ ಮಾತಿಗೆ ಬೇಸರ ಆದರೂ ತನ್ನ ಜೀವನ ಇಷ್ಟೇ ಅಂತ ಹೇಳ್ಕೊಂಡು ಸುಮ್ಮನೆ ಮೌನವಾಗಿತ್ತು. ಅಷ್ಟರಲ್ಲಿ ತೋಟದ ಕಾವಲು ಕಾಯೋ ವ್ಯಕ್ತಿ ಬಂದು ನೆಲಕ್ಕೆ ಬಿದ್ದ ಎಲ್ಲ ಹೂಗಳನ್ನು ಒಂದು ಬುಟ್ಟಿಗೆ ಹಾಕ್ಕೊಂಡು ಗೊಬ್ಬರದ ಗುಂಡಿಗೆ ಹಾಕ್ತಾನೆ. ಇದನ್ನ ನೋಡಿ ಮರದ ಮೇಲಿನ ಹೂವು ಮತ್ತೆ ನಕ್ಕು, ಹೇ ನಿನ್ನ ಗತಿ ನೋಡು, ಸ್ವಲ್ಪ ಕಷ್ಟಪಟ್ಟು ಮರದಲ್ಲಿದ್ದಿದ್ರೆ ನಿನಗಿವತ್ತೀ ಗತಿ ಬರ್ತಿತ್ತಾ? ದನದ ಸಗಣಿ ಜೊತೆಗೆ ಯಾರೋ ತಿಂದು ಬಿಸಾಕಿದ ಬಾಳೆ ಎಲೆ ಮಧ್ಯೆ, ಛೀ, ಹೇಸಿಗೆ ಆಗುತ್ತಪ್ಪ ನಿನ್ನ ಪರಿಸ್ಥಿತಿ ನೋಡಿ ಎಂದು ಮೂಗು ಮುರಿದು ಮರದಲ್ಲೇ ಇದ್ದ ಎಲ್ಲ ಹೂಗಳಿಗೆ ಹೇಳ್ಕೊಂಡು ನಗ್ತಾ ಇತ್ತು. ಇದಾಗಿ ಸ್ವಲ್ಪ ದಿನಕ್ಕೆ ಆ ಮರದಲ್ಲಿರೋ ಎಲ್ಲ ಹೂಗಳು ಕಾಯಾದವು. ಅದೇ ಸಮಯಕ್ಕೆ ತೋಟದ ಕಾವಲುಗಾರ ಗೊಬ್ಬರದ ಗುಂಡಿಯಲ್ಲಿ ಇದ್ದ ಎಲ್ಲ ಗೊಬ್ಬರಗಳನ್ನ ಅದೇ ಮಾವಿನ ಮರಕ್ಕೆ ಹಾಕಿಸ್ದ. ಆಗ ಮರದ ಮೇಲಿದ್ದ ಕಾಯಿಗಳು, ನಿನ್ನ ಸ್ಥಾನ ಎಲ್ಲಿಗೆ ಬಂತು ನೋಡಪ್ಪ, ನಮ್ ಬುಡದಲ್ಲೇ ಬಂದು ಬಿದ್ದಿದ್ಯಾ ಅಂತ ಮತ್ತೆ ನಕ್ಕುವು. ಅಲ್ಲಿ ತನಕ ಸುಮ್ಮನೆ ಅವ್ರು ಹೇಳಿದ ಎಲ್ಲ ಚುಚ್ಚುಮಾತುಗಳನ್ನ ಕೇಳಿದ ಹೂವು ಮರದ ಕಾಯಿಗಳಿಗೆ ಉತ್ತರವಾಗಿ, ನೀನು ಹಣ್ಣಾದ್ಮೇಲೆ ನಿನ್ನನ್ನು ಮನುಷ್ಯರು ಅಥವಾ ಪ್ರಾಣಿಗಳು ತಿಂದ್ಬಿಡ್ತಾರೆ. ನೀನು ಕೊಡೋ ಸಿಹಿ ರುಚಿ ಕೇವಲ ಅಲ್ಪ ಸಮಯಕ್ಕೆ ಮಾತ್ರ.
ನಿನ್ನನ್ನು ತಿಂದು ಮುಗಿಸ್ತಿದ್ದಂಗೆನೆ ನಿನ್ನ ಸಿಪ್ಪೆ ಗೊರಟು ಎಲ್ಲವೂ ಬೇರೆ ಬೇರೆ ಮಾಡಿ ನಿನ್ನನ್ನು ಕಾಣದೇ ಇದ್ದಂಗೆ ದೂರಕ್ಕೆ ಬಿಸಾಕ್ಬಿಡ್ತಾರೆ. ಆದರೆ ನಾನು ಇದೇ ಗೊಬ್ಬರದ ಗುಂಡಿಲಿ ಬಿದ್ದು ಎದ್ದು ಒದ್ದಾಡಿ ಇನ್ನೂ ಒಂದಷ್ಟು ಗಟ್ಟಿಯಾಗಿ ನಿನ್ನಂಥ ಹತ್ತು ಮರಕ್ಕೆ ಪೋಷಕಾಂಶ ಕೊಡ್ತೀನಿ. ನಾನಿದ್ರೇನೆ ನೀನು. ನಿನ್ನನ್ನು ಕಾಪಾಡಲಿ ಅಂತ ನಿನ್ನ ಕೆಳಗಡೆ ನನ್ನನ್ನು ಹಾಕಿದ್ದಾರೆ ಹೊರತು ನಿನ್ನ ಕಾಲು ಕೆಳಗಡೆ ನಾನು ಬಂದು ಬಿದ್ದಿರೋದಲ್ಲ. ಪ್ರಪಂಚದಲ್ಲಿ ಯಾರೇ ಆಗಲಿ ಒಂದಲ್ಲ ಒಂದು ರೀತಿಲಿ ಉಪಯೋಗಕ್ಕೆ ಬಂದೇ ಬರ್ತಾರೆ. ಯಾರನ್ನೂ ಟೀಕೆ ಮಾಡಬೇಡಿ, ಎಲ್ಲರನ್ನೂ ಗೌರವಿಸಿ.